ಓ ದೂರದಲ್ಲಿ ನಿಂತಿರೋ ಕುಂತಿರೋ ಎಲ್ಲ ಸರ್, ನಿಮ್ಗೂ ಎಲ್ಲರಿಗೂ ನನ್ನ ನಮಸ್ಕಾರ.
ಓ ದೂರದಲ್ಲಿ ಕೂತಿರೋ ಅಂಕಲ್ ಆಂಟಿ ನಿಮ್ಗೂ ನಮಸ್ಕಾರ. ಇಲ್ಲೇ ನಿಂತಿರೋ ಸಂತೋಷ್ ಸರ್ ನಿಮ್ಗೂ ನಮಸ್ಕಾರ.
ನಿನ್ಗೊಂದ್ ನಮಸ್ಕಾರ ಕಣಕ್ಕ.
ನಮಸ್ಕಾರ ಕಣಕ್ಕ.
ನಾವಿವತ್ತು ಕೋರ್ಟ್ ಆವರಣಕ್ಕೆ ಬಂದಿದೀವಿ. ಯಾಕೆ ಹೇಳು?
ಯಾಕೆ?
ನಾಟಕ ಮಾಡಕ್ಕೆ.
ಏ ಅದ್ಯಾವ ಸೀಮೆ ನಾಟಕ ಮಾಡ್ತೀಯಕ್ಕ? ದೊಡ್ಡ ದೊಡ್ಡ ಸ್ಟೇಜ್ ಇಲ್ಲ, ಲೈಟ್ ಇಲ್ಲ, ಮೇಕಪ್ ಇಲ್ಲ, ಕತ್ತಿ ಗುರಾಣಿನೂ ಇಲ್ಲ.
ಯಾವ್ದು ಇಲ್ದೇನೆ ನಾಟಕ ಮಾಡ್ತೀವಕ್ಕ.
ಅದೇಂಗ್ ನಾಟಕ ಮಾಡ್ತೀಯಕ್ಕ?
ಯಾವ ನಾಟಕ? ನಾವ್ ಮಾಡೋದು ಬೀದಿ ನಾಟಕ.
ಬೀದಿ ನಾಟಕ?
ನಾವ್ ಯುದ್ಧ ಅಂತೂ ಮಾಡೋದಿಲ್ಲ ಕಣಕ್ಕ. ಯಾಕೆ ಹೇಳು?
ಯಾಕೆ?
ನಮ್ಮ ಹತ್ರ ಕತ್ತಿ ಗುರಾಣಿನೇ ಇಲ್ಲ, ಆದ್ರೂ ನಾಟಕ ಮಾಡ್ತೀವಿ.
ಯಾವ ವಿಷಯದ ಬಗ್ಗೆ?
ಯಾವ ವಿಷಯದ ಬಗ್ಗೆ? ಇಲ್ಲ ಇಲ್ಲ, ಒಂದ್ ಕೆಲಸ ಮಾಡೋಣ, ನಾವು ನಾಟಕದ ಮೂಲಕನೇ ವಿಷಯ ಹೇಳೋಣ.
ಹಾ.
ಏನಪ್ಪ, ಎಲ್ಲ ಕಲಾವಿದರು ತಯಾರಾ?
ಹಾಗಾದ್ರೆ ನಾನು ನಿಮ್ ಜೊತೆ ನಾಟಕ ಮಾಡ್ತೀನಿ.
ಬನ್ನಿ ನಾಟಕ.
ಏನ್ರಿ ಸರ್, ಎಲ್ಲಿಗೆ ಹೋಗೋರು?
ಕೆಲ್ಸಕ್ಕೆ ಹೋಗ್ಬೇಕು ಸರ್, ಬಸ್ಸೇ ಬಂದಿಲ್ಲ ಇನ್ನು.
ನಮಗೂ ಟೈಮ್ ಆಯ್ತು ಸರ್, ಬಸ್ಸೇ ಬಂದಿಲ್ಲ ಇನ್ನು. ಏನೋ ಮಗ, ನೆನ್ನೆ ಕಾಲೇಜ್ಗೆ ಬಂದಿಲ್ಲ?
ಅಡ್ಡದಲ್ಲೂ ಕಾಣ್ಲೇ ಇಲ್ವಲ್ಲೋ.
ಏ ನೆನ್ನೆ ಮೂವಿಗೆ ಹೋಗಿದ್ವಿ ಮಗ.
ಯಾವ ಮೂವಿನೋ?
ಅದ್ಯಾವ್ದು ಸೋ ಅಂಡ್ ಸೋ.
ಮಗ ಅದು ಸೋ ಅಂಡ್ ಸೋ ಅಲ್ಲ ಕಣೋ, ಸೂ ಫ್ರಮ್ ಸೋ.
ಒಂದ್ ಪಿಕ್ಚರ್ ನೇಮ್ ಹೇಳಕ್ ಬರಲ್ಲ ನಿನಗೆ?
ಪಿಕ್ಚರ್ ಯಾವ್ದಾದ್ರೇನು ನೋಡಕ್ ಚೆನ್ನಾಗಿತ್ತು, ನೋಡ್ಕೊ ಬಂದಪ್ಪ.
ಅದು ಸರಿನೇ.
ಮಗ ಬೆಳಗ್ಗೆಯಿಂದ ತಲೆನೋವು ಮಗ, ಒಂದ್ ದಮ್ಮಡಿ ಸಿಗರೆಟ್ ಕೊಡು.
ತಗೊಳ್ಳೋ.
ನನ್ಗೂ ಅಷ್ಟೇ ಮಗ, ಒಂದ್ ವಿಮಲ್ ಕೊಡು.
ನನಗೆ
ಮಗ ಇದ್ರಲ್ಲೇ ಬೈಟು ಮಾಡ್ಕೊಳ್ರು.
ಯಾವಾಗ್ಲೂ ಅರ್ಧನೇ ಕೊಡ್ತೀರಾ ನೋಡ್ರಿ ನೀವು.
ಹಚ್ಚು ಮಗ.
ಅಲ್ಲಿ ನೋಡ ಮಗ, ಯಾರೋ ಬಸ್ ಸ್ಟ್ಯಾಂಡ್ ಅಲ್ಲಿ ಕುತ್ಕೊಂಡು ಮೊಬೈಲ್ ಸೌದಾಗಂಗ್ ಗುಚ್ತವ್ರೆ.
ಹೌದಲ್ಲ ಮಗ? ಈಗ ನೋಡ್ ನಾನು ಏನ್ ಮಾಡ್ತೀನಿ ಅಂತ.
ಮಾಡು ಮಾಡು.
ಗೊತ್ತೇ ಇಲ್ಲ.
ಮಗ ನಾನು ಬರ್ತೀನಿ ಮಗ. ಮಗ ಗೊತ್ತೇ ಆಗ್ಲಿಲ್ಲ ಮಗ.
ಮಗ ನೀನ್ ಹೋಗೋ, ರಿಂಗ್ ರಿಂಗ್ ಬಿಡು.
ತಲೆ ಮೇಲೆ ಬಿಡು.
ಮಗ ಈಗಲೂ ಗೊತ್ತಾಗಿಲ್ಲ ಅವರಿಗೆ.
ಏ ಏನ್ರಪ್ಪ, ಏನ್ ಮಾಡ್ತಿದ್ದೀರಾ? ಇಲ್ಲೇ ಹೋಗಿದ್ದೀರಾ? ಸಿಗರೇಟ್ ಸೇದೆಲ್ಲ ಮಾಡ್ತಿದ್ದೀರಾ?
ಇದೆ ನಿಮ್ಮ ಅಪ್ಪನ ಜಾಗನಾ?
ನಿಮ್ಮ ಅಪ್ಪನ ಜಾಗನೂ ಅಲ್ಲ, ನಮ್ಮ ಅಪ್ಪನ ಜಾಗನೂ ಅಲ್ಲ, ಸಾರ್ವಜನಿಕರ ಸ್ಥಳ ಇದು.
ಅದಕ್ಕೆ
ಏನ್ರಪ್ಪ ಕಾಲೇಜ್ ಮಕ್ಳಾಗ ಹಿಂಗ್ ಮಾತಾಡ್ತೀರಾ?
ಓಯ್, ಇಲ್ಲಿ ಉಗಿಯೋದ್ರಿಂದ ಏನಾಗುತ್ತೆ?
ಇಲ್ಲಿ ಉಗಿಯೋದ್ರಿಂದ ಕೆಲವು ಸಣ್ಣ ಸಣ್ಣ ಮಕ್ಕಳು, ವಯಸ್ಸಾದವರೆಲ್ಲ ಚಪ್ಪಲಿ ಹಾಕ್ದಲ್ಲೇ ಓಡಾಡ್ತಿರ್ತಾರೆ. ನಿಮಗಿರೋ ಕಾಯಿಲೆ ಎಲ್ಲ ಅವ್ರಿಗೆ ಬರುತ್ತೆ. ನೀವು ಸಿಗರೇಟ್ ಸೇದಿ ಹೊಗೆ ಬಿಡೋದ್ರಿಂದ ಎಲ್ಲರಿಗೂ ತೊಂದರೆ ಆಗತ್ತೆ.
ಅಂದ್ರೆ ಏನ್ರಿ ನಿಮ್ ಮಾತಿನ ಅರ್ಥ? ನಮಗೆ ಕಾಯಿಲೆ ಇದೆ ಅಂತನಾ? ಮಗ ನಮಗೆ ಕಾಯಿಲೆ ಇದೆ ಅಂತ ಹೇಳ್ತಾರೆ ನೋಡು.
ನಿಮಿಷ ತಡೀರಿ ಸರ್. ಏನ್ ಸರ್ ಪ್ರಾಬ್ಲಮ್ಮು? ಏನಾಯ್ತು?
ನೋಡಿ ಸರ್, ಸಾರ್ವಜನಿಕರ ಸ್ಥಳದಲ್ಲಿ ಉಗಿತಿದ್ದಾರೆ, ಸಿಗರೇಟ್ ಸೇತಿದ್ದಾರೆ. ಮಾಡ್ಬೇಡ್ರಿ ಅಂದ್ರೆ ನಮ್ಮೇಲೆ ಜಗಳ ಮಾಡಕ್ ಬರ್ತಿದ್ದಾರೆ.
ಏನ್ರಪ್ಪ ನೀವು ನೋಡಕ್ ಒಳ್ಳೆ ಕಾಲೇಜ್ ಮಕ್ಳು ತರ ಕಾಣ್ತೀರಾ, ನೋಡಿದ್ರೆ ಇಂಥ ಕೆಟ್ಟ ಕೆಟ್ಟ ಚಟನೆಲ್ಲ ಕಲ್ತಿದ್ದೀರಲ್ಲ, ಏನಂತ ಹೇಳ್ಬೇಕು ನಿಮಗೆ? ಬ್ಯಾಂಕು, ದೇವಸ್ಥಾನ, ಶಾಲಾ ಆವರಣ, ಬಸ್ ಸ್ಟ್ಯಾಂಡು ಎಲ್ಲವೂ ಸಾರ್ವಜನಿಕ ಸ್ಥಳ. ಇಂಥ ಸಾರ್ವಜನಿಕ ಸ್ಥಳದಲ್ಲಿ ಈ ತರ ಮಾಡ್ತಿದ್ದೀರಲ್ಲ, ನಿಮಗೆ ಏನಂತ ಹೇಳ್ಬೇಕು? ಈಗಿನ ಕಾಲದಲ್ಲಿ ಯುವಕರು ಬೀಡಿ, ಸಿಗರೇಟು, ಪಾನ್ ಪರಾಗಗಳಿಗೆ ದಾಸರಾಗಿದ್ದಾರೆ.
ಅಷ್ಟೇ ಅಲ್ಲ, ಮಾದಕ ವಸ್ತುಗಳು ಅಂತ ಏನ್ ಕರೀತಾರೋ ಗಾಂಜಾ, ಅಫೀಮು, ಕೋಕೇನ್ ಇವಕ್ಕೆಲ್ಲ ಬಲಿ ಆಗ್ತಿದ್ದಾರೆ. ದಿನಪತ್ರಿಕೆಗಳಲ್ಲಿ ವರದಿ ಬರ್ತಾ ಇದೆ. ನೋಡಕ್ ಒಳ್ಳೆ ಎಜುಕೇಟೆಡ್ ತರ ಕಾಣ್ತೀರಾ, ನಿಮ್ಮ ಅಪ್ಪ ಅಮ್ಮನಿಗೆ ಒಳ್ಳೆ ಹೆಸರು ತರೋದ್ ಬಿಟ್ಟು ಈ ತರ ಮಾಡ್ತಾ ಇದ್ದೀರಲ್ಲ, ನಿಮ್ಗೇನ್ ಹೇಳ್ಬೇಕು?
ಇಂಥ ಮಾದಕ ವಸ್ತುಗಳನ್ನ ತಡೆಗಟ್ಟಬೇಕು ಅಂತಾನೆ ನಮ್ಮ ಭಾರತ ಸರ್ಕಾರ NDPS ಕಾಯ್ದೆನ ಜಾರಿಗೊಳಿಸಿರೋದು. NDPS ಕಾಯ್ದೆ ಅಂದ್ರೆ ಏನು ಅಂತ ಗೊತ್ತಾ ನಿಮಗೆ? ಕೇಳ್ರಿ ಇಲ್ಲಿ. NDPS ಕಾಯ್ದೆ ಅಡಿಯಲ್ಲಿ ಮಾದಕ ವಸ್ತುಗಳನ್ನ ಯಾರು ಸಾಗಾಣಿಕೆ ಮಾಡ್ತಾರೋ, ಯಾರು ಮಾರಾಟ ಮಾಡ್ತಾರೋ ಅವ್ರ ಮೇಲೆ ಶಿಕ್ಷೆ ವಿಧಿಸ್ತಾರೆ. ಅಷ್ಟೇ ಅಲ್ಲ, ನಿಮ್ಮಂತ ಯುವಕರು ಅದನ್ನ ಸೇವನೆ ಮಾಡ್ತಾರಲ್ಲ, ಅವ್ರ ಮೇಲೂ ಶಿಕ್ಷೆ ವಿಧಿಸ್ತಾರೆ.
ನೆನ್ಪಿರ್ಲಿ ಮಕ್ಳ, ಭಾರತದಲ್ಲಿ 13 ಲಕ್ಷ ಜನ ಧೂಮಪಾನದಿಂದ ಸಾಯ್ತಾ ಇದ್ದಾರೆ.
ಇಂಥ ಸಾವು ನೋವುಗಳನ್ನೆಲ್ಲ ತಡೆಗಟ್ಟಬೇಕು ಅಂತಾನೆ NDPS ಕಾಯ್ದೆ ಜಾರಿಗೊಳಿಸಿರೋದು. NDPS ಕಾಯ್ದೆ ಅಡಿಯಲ್ಲಿ ಯಾವುದಾದ್ರೂ ಯುವಕರು ಮಾದಕ ವಸ್ತುಗಳನ್ನ ಸೇವನೆ ಮಾಡಿ ಪ್ರಕರಣ ದಾಖಲಾಗಿ ನ್ಯಾಯಾಲಯದಲ್ಲಿ ಎಲ್ಲಾದ್ರೂ ಸಾಬೀತಾತು ಅಂದ್ರೆ ಅವ್ರಿಗೆ ಕನಿಷ್ಠ 1 ಲಕ್ಷ ದಂಡ, 10 ವರ್ಷ ಜೈಲು ಶಿಕ್ಷೆ ಪಕ್ಕ. ಅದಕ್ಕೆ ನೀವು ಇಂಥ ಕೆಟ್ಟ ಕೆಟ್ಟ ದುಶ್ಚಟಗಳನ್ನೆಲ್ಲ ಬಿಟ್ಟು ಒಳ್ಳೆ ವಿದ್ಯಾರ್ಥಿಗಳಾಗ್ರಿ, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗ್ರಿ. ಇವಾಗ ಹೋಗಿ ಅವ್ರ ಹತ್ರ ಕ್ಷಮೆ ಕೇಳ್ರಿ.
ಕ್ಷಮಿಸ್ಬಿಡಿ ಸರ್, ಇನ್ಮೇಲೆ ಈ ಥರ ಎಲ್ಲ ಮಾಡೋದಿಲ್ಲ.
ಕ್ಷಮಿಸ್ಬಿಡಿ ಸರ್, ಇನ್ಮೇಲೆ ದುಶ್ಚಟಗಳನ್ನ ಬಿಟ್ಬಿಡ್ತೀವಿ.
ಧನ್ಯವಾದ ಸರ್, ನಮ್ಗೆ ತಿಳುವಳಿಕೆ ನೀಡಿದ್ದಕ್ಕೆ.
ನಾವಿನ್ ಕಾಲೇಜಿಗೆ ಹೋಗ್ತೀವಿ ಸರ್. ನೋಡ್ರಿ, ಸಾರ್ವಜನಿಕ ಸ್ಥಳ, ಪರಿಸರ ಎಲ್ಲ ನಮ್ ಸ್ವತ್ತು. ಅದನ್ನ ಸ್ವಚ್ಛವಾಗಿ ಇಟ್ಕೊಳ್ಳೋದು ನಮ್ ಕರ್ತವ್ಯ. ಅದರಿಂದ ಇಂಥ ಕೆಟ್ಟ ಕೆಟ್ಟ ದುಶ್ಚಟಗಳಿಗೆಲ್ಲ ಅದನ್ನ ಬಲಿಯಾಗಿ ಕೊಡ್ದೇನೆ ಸ್ವಚ್ಛವಾಗಿ ಇಟ್ಕೊಳ್ಳೋಣ.
ಯುವಕರೇ, ಮಾದಕ ವಸ್ತುಗಳಿಗೆ ಬಲಿಯಾಗಬೇಡಿ.
ಮಕ್ಕಳ ಮನೆಗೆ ದೀಪ ಎಲ್ಲರ ಮನೆಯಲ್ಲೂ, ಅವರ ಬಯಕೆಗಳ ಬಲಿ ಕೊಡಬೇಡಿ. ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ ಮಕ್ಕಳು, ನಗುತ್ತಾ ಬಾಳಲಿ. ಸೊಗಸಿನ ಜೀವನ ನಮ್ದು ರೈತ ಜೀವನ, ಸೊಗಸಿನ ಜೀವನ ನಮ್ದು ರೈತ ಜೀವನ. ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ, ಭೂಮಿ ತಾಯಿ ಮಕ್ಕಳೆಂಬ ನುಡಿಯೇ ಪಾವನ, ನುಡಿಯೇ ಪಾವನ.
ಅಲ್ಲ, ಈ ರೈತರು ಜೀವನನ ಸೊಗಸಿನ ಜೀವನ ಅಂತಾರಲ್ಲ, ರೈತ ಆದವನ್ಗೆ ಗೊತ್ತು ಅದ್ರ ಕಷ್ಟ. ಹೋದ್ ಸತಿನೂ ಬೆಳೆ ಸರಿಯಾಗಿಲ್ಲ, ಈ ಸತಿ ಅಂತೂ ಮಳೆ ಜಾಸ್ತಿ ಆಗಿ ಆಗಿ ಈ ಸತಿನೂ ಬೆಳೆ ಸರಿಯಾಗಿಲ್ಲ. ಬೆಳೆ ನಿಂತಿರೋ ಮಗಳು ಮನೇಲಿದ್ದಾಳೆ, ಅವಳಿಗೆ ಒಂದ್ ಅನುಕೂಲವಾದ ಕಡೆ ಸಂಬಂಧ ನೋಡ್ ಮದ್ವೆ ಮಾಡೋಣ ಅಂತ ಇವತ್ತೊಂದ್ ಒಳ್ಳೆ ಸಂಬಂಧ ನೋಡ್ಕೊಂಡ್ ಬಂದಿದ್ದೀನಿ ಸರ್. 10 ಎಕರೆ ತೋಟ, 2 ಕಾರು, 2 ಬಂಗ್ಲೆ, ಹಾಳು ಕಾಳು ಸುಖವಾಗಿದ್ದಾರೆ. ನಮ್ಮ ಮಗಳಿಗೆ ಏನಾರು ಅವ್ರ ಮಗ್ನಿಗೆ ಮದ್ವೆ ಮಾಡ್ಕೊಟ್ರೆ ನಮ್ಮ ಮಗಳು ಸುಖವಾಗಿರ್ತಾಳೆ. ಮೊದ್ಲು ಈ ವಿಷಯನ ನನ್ನ ಹೆಂಡ್ತಿಗೆ ಹೇಳ್ತೀನಿ.
ಹೇ ಪಾರ್ವತಿ, ಆಗ್ಲೇ ಪಕ್ಕದ ಮನೆಗ್ ಮಾತಾಡಕ್ ಹೋದ್ಲೋ ಏನೋ, ಎಷ್ಟ್ ಸಲ ಕರೆದ್ರು ಬರಲ್ಲ. ಏ ಪಾರ್ವತಿ, ಎಲ್ಲ ಹಾಳಾಗೋಗ್ತಾನೋ ಏನು. ಏ ಪಾರಿ,
ಏನ್ರಿ ನಿಮ್ಗೆ ಯಾವಾಗ್ಲೂ ಪಾರಿ ಪಾರಿ ಅನ್ಕೊಂತ?
ಅಯ್ಯೋ ನನ್ ಪ್ರೀತಿ ಪ್ಯಾರಿ, ನಿನಗೊಂದ್ ಸಂತೋಷ ಸಮಾಚಾರ ತಂದಿದೀನ್ ಕಣೆ.
ಏನ್ರಿ ಬಂಗಾರ ಕೊಡ್ತೀರಾ, ಲಾಟ್ರಿ ಏನಾರು ಹೊಡಿತಾ?
ಆ ನಿನಗ್ ಮೂರೊತ್ತು ಬಂಗಾರ ಚಿಂತನೆ. ನಮ್ ಮಗಳಿಗೆ ಒಂದ್ ಒಳ್ಳೆ ವರ ತಂದಿದೀನ್ ಕಣೆ.
ವರನ ಯಾವ ಊರಲ್ಲಿ?
ಇಲ್ಲೇ ಗಾಜ್ನೂರಲ್ಲಿ ಒಳ್ಳೆ ಸಾವುಕಾರು. ನಮ್ ಮಗ್ಳಿಗೆ ಏನಾರು ಅವ್ರ ಮನೆಗ್ ಮದ್ವೆ ಮಾಡ್ಕೊಟ್ರೆ ನಮ್ ಮಗಳು ಸುಖವಾಗಿರ್ತಾಳೆ.
ಥೂ ನಿಮ್ಮ ಏನಾಗಿದೆ ನಿಮ್ಗೆ? ನಮ್ಮ ಮಗಳು ಇನ್ನೂ ಚಿಕ್ಕವಳು, ಈಗ 15 ವರ್ಷ ತುಂಬಿ 16 ಬಿದ್ದಿದೆ. ಅವಳು ಇನ್ನೂ ಓದ್ಬೇಕಂತಿದ್ದಳ್ರಿ.
ನಾನ್ ಅವ್ರಿಗೆ ಮಾತ್ ಕೊಟ್ ಬಂದಿದ್ದೀನಿ ತಾನೆ, ಇಂಥ ಒಳ್ಳೆ ಸಂಬಂಧ ಕಾಯಿ ತಪ್ಪಕ್ ನಾನ್ ಬಿಡಲ್ಲ.
ಏನೋ ನೀವುಂಟು ನಿಮ್ ಮಗ್ಳುಂಟು, ನಿಮ್ ಮಗಳನ್ನೇ ಕರಿತೀನಿ ರೀ. ಶ್ವೇತಾ, ಶ್ವೇತಾ, ನಿಮ್ಮಪ್ಪ ಕರಿತಿದ್ದಾರೆ, ಬಾರಮ್ಮ ಇಲ್ಲಿ.
ಏನಪ್ಪ?
ನೋಡಮ್ಮ ಮಗ್ಳೇ, ನೀನು ಚೆನ್ನಾಗಿರ್ಬೇಕಂತ ನಿನಗೊಂದು ಒಳ್ಳೆ ಸಂಬಂಧ ನೋಡ್ಕೊಂಡ್ ಬಂದಿದ್ದೀನಿ. ನಿನಗೇನಾರು ಅಲ್ಲಿ ಮದ್ವೆ ಮಾಡ್ಕೊಟ್ರೆ ನೀನ್ ಸುಖವಾಗಿರ್ಬೋದು.
ಅಪ್ಪ, ನಾನಿನ್ನು ಓದಿ ದೊಡ್ಡ ವ್ಯಕ್ತಿ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇಷ್ಟು ಬೇಗ ಮದ್ವೆ ಬೇಡಪ್ಪ, ನಾನಿನ್ನು ಓದ್ಬೇಕು.
ಏ ನೀನೇನಮ್ಮ, ಬೆಳೆದಿರೋ ಮಗಳು ಮನೇಲಿದ್ರೆ ಮಡಿಲಲ್ಲಿ ಕೆಂಡ ಇಟ್ಕೊಂಡಂಗೆ. ನಾನೇನೋ ಒಳ್ಳೆ ಕಡೆ ಸಂಬಂಧ ನೋಡಿ ಮದ್ವೆ ಮಾಡಿದ್ರೆ ಸುಖವಾಗಿರ್ತೀಯ ಅಂತ ಓದು ಅಂತೀಯಲ್ಲ, ಈ ಓದೋಗಿದೆಲ್ಲ ಬೇಡ.
ಅಮ್ಮ, ಅಮ್ಮ, ನೀನಾದ್ರು ಅಪ್ಪಂಗೆ ಹೇಳಮ್ಮ.
ಏನಮ್ಮ? ಅವ್ರ್ಗ ನಿಮ್ಮ ಅಪ್ಪಗಂತೂ ಹೇಳಿ ಹೇಳಿ ಸಾಕಾಯ್ತು ನನಗೂ.
ಏ ನೀವಿಬ್ರು ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ. ನಾಳೆ ಗಂಡಿನ ಕಡೆಯವ್ರು ಬರ್ತಿದ್ದಾರೆ, ನಾನು ಕಿತಾಪತಿ ಮಾಡಿದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಅಲ್ಲ, ಬರೀ ವಯಸ್ಸಾದ್ರೆ ಸಾಲದು, ತಲೆಯಲ್ಲಿ ಬುದ್ಧಿನೂ ಇರ್ಬೇಕು. ಚಿಕ್ಕ ಮಕ್ಳನ್ನ ತಗೊಂಡೋಗ್ ಮದ್ವೆ ಮಾಡ್ತೀನಿ ಅಂತಿದ್ದಾನಲ್ಲ, ಇನ್ನೇನ್ ಕಟ್ಕೊಂಡ್ ಏನ್ ಸಾಯ್ಬೇಕು?
ಅಮ್ಮ, ನೀನಾದ್ರೂ ಅಪ್ಪಂಗೆ ಹೇಳಮ್ಮ, ನಂಗೆ ಇಷ್ಟು ಬೇಗ ಮದ್ವೆ ಬೇಡ, ನಾನಿನ್ನು ಓದ್ಬೇಕು.
ಹೂನಮ್ಮ, ನಾನು ನಿಮ್ಮಪ್ಪಂಗ್ ಹೇಳಿ ಹೇಳಿ ಸಾಕಾಗೋಯ್ತು. ನಮ್ ಕಷ್ಟ ಕೇಳೋರ್ ಯಾರೂ ಇಲ್ಲ.
ಇಷ್ಟು ಬೇಗ ಮದುವೆಯಾಕವ್ವ, ಈ ಪುಟ್ಟ ಹುಡುಗಿಗೆ ಸೀರೆ ಯಾಕೆ ಲಂಗ ಹಾಕವ್ವ? ಕಲಿವ ವಯಸ್ಸು ನಲಿವ ಮನಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು. ಕಲಿವ ವಯಸ್ಸು ನಲಿವ ಮನಸ್ಸು, ಮನಸ್ಸಿನ ತುಂಬ ಬಣ್ಣದ ಕನಸು. ತಂದೆ ತಾಯಿಗಳ ಒತ್ತಾಯಕ್ಕೆ ಬಾಲ್ಯವನೇಕೆ ಬಲಿ ಕೊಡಬೇಕು? ಇಷ್ಟು ಬೇಗ ಮದುವೆಯಾಕವ್ವ.
ಇಷ್ಟೊತ್ತಿಗಾಗ್ಲೇ ಗಂಡಿನ ಕಡೆಯವ್ರು ಬರ್ಬೇಕಿತ್ತಲ್ಲ, ಇಷ್ಟೊತ್ತಾದ್ರೂ ಬರ್ಲಿಲ್ಲಪ್ಪ. ಟೈಮ್ ಬೇರೆ ಆಗೋಯ್ತು, ಯಾವಾಗ ಬರ್ತಾರೋ?
ಸರ್, ಸರ್, sir, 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 ನನ್ ಮಾತು ಕೇಳಿ ಸರ್ ಇಲ್ಲಿ.
ಓ ಗಂಡು, ಬರ್ರಿ ಬರ್ರಿ ಕುತ್ಕೊಳ್ಳಿ. ಟೀ ಕುಡಿತೀರಾ ಕಾಫಿ ಕುಡಿತೀರಾ?
ತಡೀರಿ ಸರ್ ಇಲ್ಲಿ. ನಾನು ಮದ್ವೆ ಗಂಡಲ್ಲ, ಆದ್ರೆ ಗಂಡು. ತಗೊಳ್ಳಿ ಕೊಡಿ.
ಓ ಕೊರಿಯರ್ ಗಂಡ.
ಪ್ರಕಾಶ್ ಅವರೇ, ಪ್ರಕಾಶ್ ಅವರೇ, ಪ್ರಕಾಶ್ ಅವ್ರ ಮನೆ ಇದೆನಾ?
ಹಾ ನಾನೇ ಹೇಳಿ ಪ್ರಕಾಶ್.
ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಬನ್ನಿ ಸ್ವಾಮಿ ಒಳಗೆ.
ನೋಡಿ ಪ್ರಕಾಶ್ ಅವರೇ, ನಾನು ಜಗದೀಶ್ ಅಂತ ಶಿಕ್ಷಣ ಕಲ್ಯಾಣ ಇಲಾಖೆಯಿಂದ ಬಂದಿದ್ದೀನಿ. ಇವರು ಕಿರಣ್ ಅಂತ ಮಕ್ಕಳ ಬಾಲ್ಯ ಕಲ್ಯಾಣ ಇಲಾಖೆಯಿಂದ ಬಂದಿದ್ದಾರೆ. ನಿಮ್ಮನೇಲಿ ಮದ್ವೆ ನಡೀತಾ ಇದೆ ಅಂತ ವಿಷಯ ಬಂತು.
ಹೇ, ನಮ್ಮನೇಲಿ ಯಾವ ಮದ್ವೆನೂ ನಡೀತಿಲ್ಲ ಸರ್. ನಿಮಗೆ ಯಾರೋ ತಪ್ಪಾಗಿ ಹೇಳಿರ್ಬೇಕು, ಬೇರೆ ಕಡೆ ಇರ್ಬೇಕು ನೋಡಿ.
ಇಲ್ಲ ಪ್ರಕಾಶ್ ಅವರೇ, ನಿಮ್ಮನೇಲೆ ಮದ್ವೆ ಅಂತ ಅಂದ್ರು.
ಏ, ನಮ್ಮನೇಲಿ ಇವತ್ತಿನ ಹೆಣ್ಣೋಡಕ್ ಗಂಡಿನ ಕಡೆಯವ್ರು ಬರ್ತಿದ್ದಾರೆ, ನೀವಾಗ್ಲೇ ಮದ್ವೆ ಅಂತೀರಲ್ಲ.
ಇಲ್ಲ, ಓ ಹೆಣ್ಣಿನ ಕಡೆಯವ್ರು ಬರ್ತಾ ಇದ್ದಾರಾ? ನಿಮ್ ಮಗಳು ಸ್ವಲ್ಪ ಕರೀತೀರಾ?
ಪಾರ್ವತಿ, ಮಗಳು ಕರ್ಕೋಬಾರೆ. ಯಾಕಮ್ಮ ಅಳ್ತಿದ್ಯಾ? ಇವತ್ ಗಂಡಿನ ಕಡೆಯವ್ರು ಬರ್ತಾರೆ, ಸ್ವಲ್ಪ ಲವಲವಿಕೆಯಿಂದ ಇರ್ಬೇಕು ತಾನೆ. ಏ, ನಿನ್ಗಾದ್ರೂ ಹೇಳಕ್ಕಾಗಲ್ವೇನೆ?
ಅಯ್ಯೋ, ನೀವ್ಯಾಕ್ರಿ ಜಗಳ ಆಡ್ತೀರಾ? ನಾನು ಮಾತಾಡ್ತೀನಿ ಒಂದ್ ನಿಮಿಷ. ಪುಟ್ಟ, ಏನಮ್ಮ ನಿನ್ನ ಹೆಸರು?
ಶ್ವೇತಾ.
ಏನು ಓದ್ತಿದ್ಯಮ್ಮ?
SSLC.
ಇವಾಗ SSLCನಾ? ಹಂಗಿದ್ರೆ ಎಷ್ಟು ಸರ್ ನಿಮ್ಮ ಮಗಳಿಗೆ ವಯಸ್ಸು ಇವಾಗ?
ಈಗ 15 ತುಂಬಿ 16 ಸ್ವಾಮಿ.
ಅಲ್ಲ ಪ್ರಕಾಶ್ ಅವರೇ, ನಿಮ್ಮ ಮಗಳಿಗೆ ಮದುವೆ ಮಾಡೋದು ತಪ್ಪು ಅಂತ ಗೊತ್ತಿಲ್ವಾ ನಿಮ್ಗೆ?
ಏ, ನನ್ ಮಗ್ಳಿಗೆ ಮದ್ವೆ ಮಾಡೋದ್ ತಪ್ಪಂತೀರಲ್ಲ. ನಾನ್ ಮದ್ವೆ ಆಗಿಲ್ವಾ? ನಿಮ್ ಮದ್ವೆ ಆಗಿಲ್ವಾ ಸರ್? ನಿಮ್ ಮದ್ವೆ ಆಗಿಲ್ವಾ ಸರ್? ನಿಮ್ ಮದ್ವೆ ಆಗಿಲ್ವಾ?
ನೋಡಿ ಪ್ರಕಾಶ್ ಅವರೇ, ನಾನು ನಿಮ್ ಮಗಳಿಗೆ ಮದುವೆ ಮಾಡೋದು ತಪ್ಪು ಅಂತ ಹೇಳ್ತಿಲ್ಲ, ಆದ್ರೆ ಇಷ್ಟ್ ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ.
ಚಿಕ್ಕ ವಯಸ್ಸಿಗೆ ಮದ್ವೆನಾ?
ನೋಡಿ ಪ್ರಕಾಶ್ ಅವರೇ, ಅವ್ರು ಹೇಳೋ ಅರ್ಥ ಏನಂದ್ರೆ, ನಮ್ಮ ಸರ್ಕಾರದ ಕಾನೂನು ಪ್ರಕಾರ ಹೆಣ್ಣು ಮಗುವಿಗೆ ಕಡ್ಡಾಯವಾಗಿ 18 ವರ್ಷ ಮತ್ತು ಗಂಡು ಮಗುವಿಗೆ ಕಡ್ಡಾಯವಾಗಿ 21 ವರ್ಷ ವಯಸ್ಸು ಆಗ್ಬೇಕು. ನೀವೇನಾದ್ರೂ ಇದ್ರಕ್ಕಿಂತ ಮುಂಚೆನೆ ಮದ್ವೆ ಮಾಡಿದ್ರೆ ಅದನ್ನ ನಮ್ಮ ಸರ್ಕಾರ ಬಾಲ್ಯ ವಿವಾಹ ಅಂದ್ರೆ ಚೈಲ್ಡ್ ಮ್ಯಾರೇಜ್ ಅಂತ ಕರೆದಿದೆ.
ಚಿಕ್ಕ ವಯಸ್ಸಿಗೆ ಮದ್ವೆ ಮಾಡೋದ್ರಿಂದ ಏನ್ ತೊಂದ್ರೆ ಆಗತ್ತೆ ಅಂತ ಹೇಳಿ ಸರ್ ಈ ಮೂದೇವಿಗೆ.
ನೋಡಿ, ಮೊದಲನೇದಾಗಿ ಮಕ್ಕಳ ವಿದ್ಯಾಭ್ಯಾಸ ನಿಂತು ಹೋಗುತ್ತೆ, ಅವರು ಶಿಕ್ಷಣದಿಂದ ವಂಚಿತರಾಗ್ತಾರೆ. ಇಷ್ಟೇ ಅಲ್ಲದೆ ಅವರು ಮಾನಸಿಕ ಧೈರ್ಯ ಕೂಡ ಕಳ್ಕೊಳ್ತಾರೆ.
ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆ ಜಾಸ್ತಿ ಆಗುತ್ತೆ, ಅವಳಿಗೆ ಹುಟ್ಟೋ ಮಗು ಅಂಗವಿಕಲವಾಗಿ ಹುಟ್ಟುತ್ತೆ.
ಇಷ್ಟೇ ಅಲ್ಲದೆ ಮಕ್ಕಳು ಲೈಂಗಿಕ ದೌರ್ಜನ್ಯ ಮತ್ತು ಬಲಾತ್ಕಾರಕ್ಕೆ ಒಳಗಾಗ್ತಾರೆ,
ರಕ್ತಹೀನತೆಯ ತೊಂದರೆ ಆಗುತ್ತೆ, ಮತ್ತೆ ಅವಳಿಗೆ ಹುಟ್ಟುವ ಮಗುವಿನ ತೂಕ ಕಡಿಮೆ ಆಗುತ್ತೆ.
ಇಷ್ಟೇ ಅಲ್ಲದೆ ಶಿಶು ಮರಣ ಕೂಡ ಜಾಸ್ತಿ ಆಗಬಹುದು.
ಹೆರಿಗೆ ಸಮಯದಲ್ಲಿ ನಿಮ್ ಮಗಳು ಸಾಯ್ಬೋದು ಕಣ್ರಿ.
ನೋಡ್ರಿ, ಇವಾಗ ನಿಮ್ ಮಗುವಿಗೆ ಚಿಕ್ಕ ವಯಸ್ಸಲ್ಲೇ ನೀವು ಮದ್ವೆ ಮಾಡ್ಕೊಟ್ರೆ ನಾಳೆ ಅವಳ ಗಂಡ ಏನಾದ್ರೂ ತೀರೋದ್ರೆ ಅವಳು ಎಳೆ ವಯಸ್ಸಿನಲ್ಲೇ ವಿಧವೆ ಆಗಬಹುದು.
ಅಲ್ಲ ಪ್ರಕಾಶ್ ಅವರೇ, ನೀವು ಜನ್ಮ ಕೊಟ್ಟ ಮಗಳನ್ನ ನೀವೇ ಸಾವಿನ ಬಾಯಿಗೆ ತಳ್ದಂತಾಗಲ್ವಾ?
ನೋಡ್ರಿ, ಇಷ್ಟನ್ನು ಮೀರಿ ನೀವೇನಾದ್ರೂ ಬಾಲ್ಯ ವಿವಾಹ ಮಾಡಿದ್ರೆ, ಅಂದ್ರೆ 18ಕ್ಕಿಂತ ಮುಂಚೆ ಮತ್ತು 21 ವರ್ಷಕ್ಕಿಂತ ಮುಂಚೆ ಯಾರು ಮದ್ವೆ ಮಾಡ್ತಾರೋ,
ಯಾರು ಗಂಡು ಹೆಣ್ಣು ತೋರಿಸ್ತಾರೋ ಹುಡುಗ ಹುಡುಗಿಯ ತಂದೆ ತಾಯಿ ಮತ್ತೆ ಮದುವೆಗೆ ಭಾಗವಹಿಸಿದ ಎಲ್ಲರಿಗೂ ಜೈಲು ಶಿಕ್ಷೆ ಆಗುತ್ತೆ.
ಸಾಹೇಬ್ರೆ, ಜೈಲ್ ದಂಡ ಇರ್ಲಿ, ನಾವು ನಮ್ಮ ಮಗಳನ್ನ ತುಂಬಾ ಮುದ್ದಾಗಿ ಸಾಕಿದ್ದೀವಿ. ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋದ್ರಿಂದ ಇಷ್ಟೆಲ್ಲ ತೊಂದರೆ ಆಗತ್ತಂತ ನಮಗೆ ಗೊತ್ತಿರ್ಲಿಲ್ಲ. ನಾವು ನಮ್ಮ ಮಗಳನ್ನ ಓದಿಸಿ ವಿದ್ಯಾವಂತಳನ್ನಾಗಿ ಆದ್ಮೇಲೆ ಅವಳಿಗೆ ಮದುವೆ ಮಾಡ್ತೀವಿ.
ನೋಡಿ, 18 ಆದ ತಕ್ಷಣ ಮದ್ವೆ ಮಾಡ್ಬೇಕಂತ ಏನಿಲ್ಲ, ಆದ್ರೆ ನೀವೆಲ್ಲರೂ ನಿಮ್ ಮಗುವಿಗೆ ಕನಿಷ್ಠ ಪಕ್ಷ 18 ವರ್ಷ ವಯಸ್ಸಾಗತ್ ಬಿಡಿ, ಅದಾದ್ಮೇಲೆ ಮದ್ವೆ ಮಾಡಿ. ಮದ್ವೆಗೆ ನಮಗೂ ಕರೀರಿ, ನಾವು ಬರ್ತೀವಿ.
ನೋಡಿ ಪ್ರಕಾಶ್ ಅವರೇ, ನಿಮ್ಮ ಊರಲ್ಲಿ, ಹಳ್ಳಿಯಲ್ಲಿ, ಗ್ರಾಮದಲ್ಲಿ ಎಲ್ಲಾದ್ರೂ ಬಾಲ್ಯ ವಿವಾಹ ಕಂಡು ಬಂದಲ್ಲಿ ಕೂಡಲೇ ನೀವು ಆಶಾ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ,
PDO ಆಫೀಸರ್ಸ್ಗಳಿಗೆ ಮತ್ತು ಸ್ಥಳೀಯ ಪೊಲೀಸ್ ಸ್ಟೇಷನ್ಸ್ಗೆ ಕೂಡಲೇ ತಿಳಿಸಿ. ನೀವೇನಾದ್ರೂ ಅವ್ರಿಗೆ ತಿಳ್ಸಕ್ಕಾಗ್ಲಿಲ್ಲ ಅಂದ್ರೆ ಸರ್ಕಾರವು ಮಕ್ಕಳಿಗೆ ಅಂತ ಸಹಾಯವಾಣಿ 1098 ಅನ್ನು ಮಾಡಿದೆ. ಮಕ್ಕಳ ಸಹಾಯವಾಣಿಯ ಸಂಖ್ಯೆ 1098. ನೀವು ಅಲ್ಲಿ ಉಚಿತ ಕರೆ ಮಾಡಿ ಅವರಿಗೆ ತಿಳಿಸಬಹುದು. ನಿಮ್ಮ ಹೆಸರನ್ನು ಅವರು ಗೌಪ್ಯವಾಗಿ ಇಡುತ್ತಾರೆ.
ನಿಮ್ಮಿಂದ ತುಂಬಾ ಉಪಕಾರ ಆಯ್ತು ಸರ್. ನಾವು ನಮ್ಮ ಮಗಳನ್ನ ಓದಿಸಿ ವಿದ್ಯಾವಂತಳನ್ನಾಗಿ ಆದ್ಮೇಲೆ ಅವಳಿಗೆ ಮದ್ವೆ ಮಾಡ್ತೀವಿ.
ಅಯ್ಯೋ, ಚಿಕ್ಕ ವಯಸ್ಸಿಗೆ ಮದುವೆ ಮಾಡೋದ್ರಿಂದ ಇಷ್ಟೆಲ್ಲ ತೊಂದರೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಸ್ವಾಮಿ ನನಗೆ. ನನ್ನ ಕಣ್ ತೆರೆಸ್ಬಿಟ್ರೆ ನಿಮಗೆ ಧನ್ಯವಾದಗಳು.
ನಿಲ್ಲಿಸಿ, ನಿಲ್ಲಿಸಿ, ಬಾಲ್ಯ ವಿವಾಹ ನಿಲ್ಲಿಸಿ.
ಆಡೋ ಹುಡುಗಿಗೆ ಯಾಕೆ ಕಾಡೋ ಹುಡುಗನು,
ಗಿಣಿಯ ಜೊತೆ ಸೇರಿದಂತೆ ಗಿಡುಗನು.
ಆಡೋ ಹುಡುಗಿಗೆ ಯಾಕೆ ಕಾಡೋ ಹುಡುಗನು, ಗಿಣಿಯ ಜೊತೆ ಸೇರಿದಂತೆ ಗಿಡುಗನು. ವಯಸ್ಸಿಲ್ಲ ಬಯಸಿಲ್ಲ ಮದುವೆ ಮಾಡುತ್ತೀರಾ, ಅರಿವಿಲ್ಲ ಗುರಿಯಿಲ್ಲ ಅವಳೇನು ಆಗುತ್ತಾಳ. ಎಳೆ ವಯಸ್ಸಲ್ಲಿ ಎಳೆ ಮನಸ್ಸಲ್ಲಿ ಗಂಡನ ಕೂಡುತ್ತಾಳ, ಎಳೆ ವಯಸ್ಸಲ್ಲಿ ಎಳೆ ಮನಸ್ಸಲ್ಲಿ ಗಂಡನ ಕೂಡುತ್ತಾಳ. ಗಿಡುಗನ ಬಾಯಿಗೆ ಗಿಡುಗನ ಬಾಯಿಗೆ ಗಿಡುಗನ ಬಾಯಿಗೆ ಗಿಣಿ ಆಗುತ್ತಾಳ.
ಆಡೋ ಹುಡುಗಿಗೆ ಯಾಕೆ ಕಾಡೋ ಹುಡುಗನು, ಗಿಣಿಯ ಜೊತೆ ಸೇರಿದಂತೆ ಗಿಡುಗನು, ಗಿಣಿಯ ಜೊತೆ ಸೇರಿದಂತೆ ಗಿಡುಗನು.
ಏನಾಗಿದೆ ನಿಂಗೆ? ಸ್ಕೂಲಿಗೆ ಹೋಗಲ್ವೇನೆ, ಹೀಗೆ ಕೂತಿದ್ಯಾ?
ಅಮ್ಮ, ನಾನು ಸ್ಕೂಲಿಗೂ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ, ಮನೇಲೇ ಇರ್ತೀನಿ.
ಸ್ಕೂಲಿಗೆ ಹೋಗೋಬಿಟ್ಟು ದನ ಕಾಯಕ್ ಹೋಗ್ತೀಯಾ? ಮೊದಲು ವಿದ್ಯಾಭ್ಯಾಸ ಮುಖ್ಯ. ಬರ್ಲಿ ಇರು ನಿಮ್ಮಪ್ಪ, ನಿಂಗೆ ಗ್ರಾಚಾರ ಬಿಡಿಸ್ತೀನಿ.
ಏನಾಯ್ತು ಬೆಳಗ್ ಬೆಳಗ್ಗೆ ಅಮ್ಮ ಮಕ್ಕಳು ಯಾಕೆ ಇಷ್ಟು ಕಿರ್ಚಾಡ್ತಿದ್ದೀರಾ? ಇವಳು ಸ್ಕೂಲಿಗೆ ಹೋಗಿ ಟೈಮ್ ಆಗ್ಲಿಲ್ವಾ?
ನೋಡ್ರಿ, ಸ್ಕೂಲಿಗೆ ಹೋಗೋದ್ರೆ ಬೆಳಗಿಂದ ಹೀಗೆ ಕೂತಿದ್ದಾಳೆ.
ಯಾಕಮ್ಮ ಏನಾಯ್ತು, ಮಾತಾಡು.
ಅಮ್ಮ ಬಾಯ್.
ಮೊದ್ಲೇ ಹೇಳಕ್ ಏನಾಗಿತ್ತೆ ಕತ್ತೆ?
ಹೌದಾ, ಇಷ್ಟೆಲ್ಲ ಆಗಿದೀಯಾ? ಏನೇ ನೋಡ್ತಿದ್ಯಾ? ಒಳಗೋಗಿ ಫೋನ್ ತಗೋಪ.
ತಗೊಳ್ಳಿ.
ಒಂದ್ ನಿಮಿಷ ಬಂದೆ. ಈ ರಾಜು ಇದಾನಲ್ಲ, ಬಹಳ ಹೆಚ್ಕೊಂಡ್ಬಿಟ್ಟಿದ್ದಾನೆ. ಇವನ್ನ ಹೀಗೆ ಬಿಡ್ಬಾರ್ದು, ಸರಿಯಾಗಿ ಮಾಡ್ತೀನಿ. ರಾಜು, ಏ ರಾಜು, ಏ ಬಾರೋ ಇಲ್ಲಿ, ಏ ಬಾರೋ ಇಲ್ಲಿ, ಬಡವ ರಾಸ್ಕಲ್.
ಏನಣ್ಣ ಏನಾಯ್ತು?
ಏ ತಡೀರಿ ತಡೀರಿ, ಯಾಕ್ರಿ ಹೊಡಿತಿದ್ದೀರಾ?
ನೋಡಿ ಸರ್, ಇಲ್ಲಿ ನನ್ನ ಮಗಳಿಗೆ ಕೆಟ್ಟ ಕೆಟ್ಟಾಗಿ ಮೆಸೇಜ್ ವಿಡಿಯೋ ಕಳಿಸಿದ್ದಾನೆ. ಅವ್ಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ಮತ್ತೆ ಫಾಲೋ ಮಾಡ್ತಾನೆ, ವಿಡಿಯೋ ಮಾಡ್ತಾನೆ. ಅವ್ನು ಕರ್ದಿ ಜಾಗಕ್ಕೆ ಬರಲ್ಲ ಅಂದ್ರೆ ಆಸಿಡ್ ಹಾಕ್ತೀನಿ ಅಂತ ಎದುರಿಸ್ತಾನೆ. ಇಂಥ ನನ್ನ ಮಗನ್ಗೆ ಇನ್ನ ಏನ್ ಮಾಡ್ಬೇಕು?
ಈ ರಾಜನ ತುಂಬಾ ಒಳ್ಳೆಯವನಂತ ಅನ್ಕೊಂಡಿದ್ದೆ, ಇವ್ನು ಇಷ್ಟೆಲ್ಲ ಮಾಡಿದಾನ. ನಡೀರಿ, ಇವನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಆಮೇಲೆ ಪೋಕ್ಸೋ ಆಕ್ಟ್ ಮೇಲೆ ಇವನನ್ನ ಹಾಕ್ಸೋಣ.
ಅಯ್ಯಯ್ಯೋ, ಅಂತ ಕೆಲಸ ಏನಾದ್ರು ಮಾಡ್ಗಿಡೀರಾ? ನೀವು ಈ ತರ ಮಾಡೋದ್ರಿಂದ ನಮ್ಮನ್ನ ಮಾನ ಮರ್ಯಾದೆ ಹೋಗುತ್ತೆ. ಅಷ್ಟೇ ಅಲ್ಲ, ನನ್ನ ಮಗಳು ಮುಂದೆ ತಲೆ ಎತ್ಕೊಂಡು ಓಡಾಡೋದಕ್ಕಾಗಲ್ಲ.
ಈಗ ಏನ್ ಮಾಡೋದು ಸರ್?
ಚಿಂತೆ ಯಾಕೆ ಮಾಡ್ತೀರಾ? ನಮ್ಮ ಮನೆ ಹತ್ರ ಬಾಲ್ಯ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿದ್ದಾರೆ.
ಸರಿ, ಹಂಗಾದ್ರೆ ಹೋಗಿ ಅವ್ರನ್ನ ಕರ್ಕೊ ಬನ್ನಿ.
ಕರ್ಕೊ ಬರ್ತೀನಿ ಸರ್. ಬನ್ನಿ ಸರ್, ಇವಳೇ ಆ ನೊಂದಿರೋ ಹುಡುಗಿ, ಇವನೇ ಕಿತಾಪತಿ ರಾಜು ಎಲ್ಲ ಮಾಡಿರೋದು.
ನೋಡ್ರಿ, ಗಾಬರಿ ಪಡಬೇಡಿ. ನಾವು ನಿಮಗೆ ಪೋಕ್ಸೋ ಕಾಯ್ದೆ ಬಗ್ಗೆ ತಿಳಿಸ್ಲಿಕ್ಕೆ ಬಂದಿದ್ದೀವಿ. ಪೋಕ್ಸೋ 2012 ಕಾನೂನು ಪ್ರಕಾರ 18 ವರ್ಷದ ಒಳಗಿನ ಗಂಡು ಮಗು, ಹೆಣ್ಣು ಮಗು ಲೈಂಗಿಕ ದೌರ್ಜನ್ಯ ಅಪರಾಧಿಗಳಿಂದ ರಕ್ಷಿಸಲು ಮಾಡಿದೆ.
18 ವರ್ಷದ ಕೆಳಗಿನ ಗಂಡು ಮಗು ಅಥವಾ ಹೆಣ್ಣು ಮಗುಗೆ ಯಾರಾದ್ರೂ ಕೆಟ್ಟ ಮೆಸೇಜ್ ಮಾಡಿದ್ರೆ ಅಥವಾ ತಪ್ಪಾಗಿ ಮುಟ್ಲಿಕ್ಕೆ ಬಂದ್ರೆ ಅದು ಅಪರಾಧ ಆಗುತ್ತೆ. ಅಂತ ಸಮಯದಲ್ಲಿ ನೀವು ಅಲ್ಲೇ ಅಕ್ಕಪಕ್ಕ ಇರುವಂತಹ ಸಾರ್ವಜನಿಕರು ಸಹಾಯ ತಗೋಬೇಕು.
ಸೇಫ್ಟಿ ಜಾಗಕ್ಕೆ ಹೋಗಿ ನಂತರ ನಿಮ್ಮ ತಂದೆ ತಾಯಿ ಅಥವಾ ನಂಬಿಕಸ್ಥರಲ್ಲಿ ಹೇಳಿ.
ಇದರಿಂದ ಅವರು
ಸ್ಥಳೀಯ ಪೊಲೀಸ್ ಸ್ಟೇಷನ್, ಬಾಲ್ಯ ಕಲ್ಯಾಣ ಸಮಿತಿ ಅಥವಾ ಜಿಲ್ಲಾ ಬಾಲ್ಯ ಸಂರಕ್ಷಣಾ ಸಮಿತಿಯಲ್ಲಿ ಕಂಪ್ಲೇಂಟ್ ಕೊಡಬಹುದು ಅಥವಾ ಚೈಲ್ಡ್ ಹೆಲ್ಪ್ ಲೈನ್ 1098 ಮತ್ತು 112ಗೆ ಫೋನ್ ಮಾಡಬಹುದು. ಇದು ಪೋಕ್ಸೋ ಕಾಯ್ದೆ ಇಡೀ ಭಾರತದಲ್ಲಿ ಜಾರಿಯಲ್ಲಿದೆ.
ಯಾವುದಾದ್ರೂ ಚಿಕ್ಕ ಮಕ್ಕಳ ಮೇಲೆ ನಡೆದಿರುವಂತಹ ಶೋಷಣೆ ನಿಮಗೆ ಗೊತ್ತಿದ್ರೂ ಸಹ ಅದನ್ನ ಮುಚ್ಚಿಡೋದಕ್ಕೆ ಅಂತ ಪ್ರಯತ್ನ ಪಟ್ಟರೆ ಅದು ಕೂಡ ಅಪರಾಧನೇ. ಆ ವ್ಯಕ್ತಿಗೆ 20 ವರ್ಷ ಜೀವಾವಧಿ ಶಿಕ್ಷೆ ಅಥವಾ ಗಲ್ಲು ಶಿಕ್ಷೆ ಜೊತೆಗೆ ದಂಡವನ್ನು ವಿಧಿಸುವಂತ ಅವಕಾಶ ಇದೆ.
ಅಲ್ಲದೆ 18 ವರ್ಷದ ಒಳಗಿನ ಗಂಡು ಅಥವಾ ಹೆಣ್ಣು ಇಂತಹ ಘಟನೆಗಳಿಗೆ ಸಹಕರಿಸಿದರೆ ಅವರಿಗೂ ಅಪರಾಧಿ ಎಂದು ಕರೆಯಲಾಗುವುದು. ಅವರಿಗೆ ಅಬ್ಸರ್ವೇಷನ್ ಹೋಮ್ನಲ್ಲಿ ಇಡಲಾಗುವುದು. ಇಂತಹ ಘಟನೆಗಳಿಗೆ ನೀವು ಯಾರು ಭಾಗಿಯಾಗಬಾರದು. ಒಂದು ವೇಳೆ ನಿಮಗೆ ಪೊಲೀಸ್ ಸ್ಟೇಷನ್ಗೆ ಹೋಗಲು ಆಗದಿದ್ದರೆ ಕೂಡಲೇ ಚೈಲ್ಡ್ ಹೆಲ್ಪ್ ಲೈನ್ 1098 ಮತ್ತು 112ಗೆ ಫೋನ್ ಮಾಡಬಹುದು.
ನಿಮಗಾಗಿರುವ ತೊಂದರೆಯ ಬಗ್ಗೆ
ಹೇಳಿ, ಅವ್ರು ನಿಮಗೆ ಸಹಕರಿಸ್ತಾರೆ.
ನಮ್ಮ ಭಾರತ ಸರ್ಕಾರ ಮಾಡಿರುವಂತಹ ಈ ಪ್ರಯತ್ನ ಸಂಪೂರ್ಣ ಪ್ರಮಾಣದಲ್ಲಿ ಸಫಲ ಹೊಂದಬೇಕು ಅಂದ್ರೆ ಮೊದಲು ನೀವು ಪೋಕ್ಸೋ ಆಕ್ಟ್ ಬಗ್ಗೆ ತಿಳ್ಕೋಬೇಕು, ಜೊತೆಗೆ ಸಮಾಜಕ್ಕೆ ಕೂಡ ತಿಳಿಸ್ಬೇಕು. ಇಂತಹ ಘಟನೆಯನ್ನ ನೀವು ನೋಡಿದಾಗ ಸುಮ್ಮನಿರದೆ ಕೂಡಲೇ ಚೈಲ್ಡ್ ಹೆಲ್ಪ್ಲೈನ್ 1098 ಮತ್ತು 112ಗೆ ಫೋನ್ ಮಾಡಿ ಅಪರಾಧಿಗೆ ಶಿಕ್ಷೆ ಆಗೋದ್ರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಬೇಕು. ಮತ್ತೆ ಮಕ್ಕಳ ಮೇಲೆ ನಡೆಯುತ್ತಿರುವ ಲೈಂಗಿಕ ಶೋಷಣೆಯನ್ನು ತಡೆಯಬೇಕು.
ನನ್ನ ಈ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನಗೀಗಾಗಲೇ 25 ವರ್ಷ, ಇನ್ನೂ 20 ವರ್ಷ ಜೈಲು ಅಂದ್ರೆ ನನ್ನ ಜೀವನ ಪೂರ್ತಿ ನಾನು ಅಲ್ಲೇ ಕಳಿಬೇಕಾಗತ್ತೆ. ನಾನು ಇಂಥ ತಪ್ಪು ಇನ್ಯಾವತ್ತೂ ಮಾಡೋದಿಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ಪೋಕ್ಸೋ ಪ್ರಕರಣದಲ್ಲಿ ಒಳಪಡಿಸುವ ಅಂಶಗಳೆಂದರೆ
ಮಕ್ಕಳಿಗೆ ಅಶ್ಲೀಲ ಚಿತ್ರ ತೋರಿಸುವುದು,
ಮಕ್ಕಳನ್ನು ಲೈಂಗಿಕ ದೃಷ್ಟಿಯಿಂದ ನೋಡುವುದು,
ನೀಲಿ ಚಿತ್ರಗಳಿಗೆ ಮಕ್ಕಳನ್ನು ಬಳಸಿಕೊಳ್ಳುವುದು,
ಮಕ್ಕಳೊಂದಿಗೆ ಅಶ್ಲೀಲ ಪದಗಳನ್ನಾಡುವುದು,
ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಅಕ್ಷಮ್ಯ ಅಪರಾಧ.
ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಅಕ್ಷಮ್ಯ ಅಪರಾಧ.
1098 ಸೇರೋಣ ಒಂದು ಸಾಗರವಾಗಿ. ಮಾತನಾಡ
ಮಾತನಾಡು
ಝಾನ್ಸಿಯಕ್ಕ ಮೇರಿಯಕ್ಕ
ಮಾತನಾಡು,
ಕಮಲಕ್ಕ ಶಾಂತಕ್ಕ
ಮಾತನಾಡು,
ಝಾನ್ಸಿಯಕ್ಕ ಮೇರಿಯಕ್ಕ
ಮಾತನಾಡು,
ಫಾತಿಮಕ್ಕ ಬೇಗಮಕ್ಕ
ಮಾತನಾಡು,
ಫಾತಿಮಕ್ಕ ಬೇಗಮಕ್ಕ
ಮಾತನಾಡು,
ಮಮತಕ್ಕ ಗೌರಕ್ಕ ನೀ ಮಮತಕ್ಕ ಗೌರಕ್ಕ
ಮಾತನಾಡು, ಮಾತನಾಡು,
ಸಂವಿಧಾನ ಗೊತ್ತೆಂದು
ಮಾತನಾಡು,
ದೌರ್ಜನ್ಯ ತೊಡೆದಾಕಲು
ಮಾತನಾಡು,
ಸಂವಿಧಾನ ಗೊತ್ತೆಂದು
ಮಾತನಾಡು,
ದೌರ್ಜನ್ಯ ತೊಡೆದಾಕಲು ಧೈರ್ಯದಿಂದ ಮುಂದೆ ಬಂದು
ಮಾತನಾಡು, ಮಾತನಾಡು,
ಧೈರ್ಯದಿಂದ ಮುಂದೆ ಬಂದು
ಮಾತನಾಡು,
ಹಿಂಸೆಗಳ ಬೇಡವೆಂದು ನೀ ಹಿಂಸೆಗಳ ಬೇಡವೆಂದು
ಮಾತನಾಡು, ಮಾತನಾಡು, ಮಾತನಾಡಕ್ಕಯ್ಯ ಮಾತನಾಡು, ನಿನ್ನ ಹಕ್ಕಿಗಾಗಿ ಧ್ವನಿ ಎತ್ತಿ ಮಾತನಾಡು, ಮಾತನಾಡ್ತಂಗ್ಯವ್ವ ಮಾತನಾಡು, ನಿನ್ನ ಹಕ್ಕಿಗಾಗಿ ಧ್ವನಿ ಎತ್ತಿ ಮಾತನಾಡು, ನಿನ್ನ ಹಕ್ಕಿಗಾಗಿ ಧ್ವನಿ ಎತ್ತಿ ಮಾತನಾಡು,
ನಿನ್ನ ಹಕ್ಕಿಗಾಗಿ ಧ್ವನಿ ಎತ್ತಿ
ಮಾತನಾಡು.
ನ್ಯಾಯಾಧೀಶರಾಗಿರುವಂಥ ಶ್ರೀಯುತ ಸಂತೋಷ್ ಸರ್ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಜೊತೆಗೆ ಹಾಗೆ ನಮ್ಮ ಕಲಾಸಕ್ತರು ಮತ್ತು ವಕೀಲರು ಸರ್ ಆಗಿರುವಂಥ ಮಹಾನಗರ ಪಾಲಿಕೆಯ ರಂಗದರ್ಶದ ಮುಖ್ಯಸ್ಥರಾಗಿರುವಂಥ ಮಧುನಾಯಕ್ ಸರ್ ಅವರು, ಡಾಕ್ಟರ್ ಸಾಸುವಳ್ಳಿ ಸತೀಶ್ ಸರ್ ಅವರು ವೇದಿಕೆ ಸಂತೋಷ್ ಸರ್ ಅಲ್ಲಿ ವಿನಂತಿ ಮಾಡ್ತೇನೆ.
ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಹಳಷ್ಟು ಗಂಭೀರವಾದ ವಿಷಯಗಳು, ಬಾಲ್ಯ ವಿವಾಹ ನಿಷೇಧ, ಪೋಕ್ಸೋ ಮತ್ತು ಮಾದಕ ವಸ್ತುಗಳ ದುರ್ಬಳಕೆ, ಈ ಗಂಭೀರವಾದ ವಿಷಯಗಳನ್ನು ಬಹಳ ಸರಳವಾಗಿ ನಮಗೆ ಯಾವ ರೀತಿ ಒಂದು 20-25 ನಿಮಿಷ ಸಮಯ ಹೋಯಿತು ಅಂತ ಯಾರಿಗೂ ಗೊತ್ತಾಗಿಲ್ಲ. ನಾವು ಮೊದಲಿಂದ ನಿಂತವರಿಗೆ ಅರ್ಧ ಗಂಟೆ ನಿಂತ್ಕೊಂಡಿದ್ದೀವಿ, ಯಾರಿಗೂ ಅನಿಸಿಲ್ಲ. ಅಂಥ ಒಳ್ಳೆ ಮನೋಜ್ಞವಾಗಿ ಈ DVS ಶಾಲೆಯ ಎಲ್ಲ ವಿದ್ಯಾರ್ಥಿನಿಯರು ಮಾಡಿದ್ದಾರೆ. ಆ ಪಾತ್ರ ನಿರ್ವಹಿಸಬೇಕಾದ್ರೆ ಅದರಲ್ಲೇ ಅವರು ಪರಕಾಯ ಪ್ರವೇಶವನ್ನು ಮಾಡಿದರು. ಇಂಥ ವಿದ್ಯಾರ್ಥಿಗಳನ್ನ ಪಡೆದಂತಹ ನಾನು ಕಾಲೇಜಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ, ಅಭಿನಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇಂಥ ಒಂದು ವಿದ್ಯಾರ್ಥಿನಿಯರ ಒಂದು ಪ್ರತಿಭೆಯನ್ನು ಬಳಸ್ಕೊಂಡು ಇಂಥ ಒಳ್ಳೆ ಶುಭ ಸಂದರ್ಭ ದಸರಾ ಶಕ್ತಿ ಪೂಜೆ ಮಾಡ್ತಾ ಇದ್ದೀವಿ ನಾವೆಲ್ಲರೂ. ಅಂಥ ಸಮಯದಲ್ಲಿ ನಿನ್ನೆ ನೈಸರ್ಗಿಕ ಪರಿಸರ ದಸರಾ ಅಂತ ಮಾಡಿದ್ದಾರೆ. ಇವತ್ತು ರಂಗ ದಸರಾ ಅಂಗವಾಗಿ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ನಾನು ಇದಕ್ಕಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಮಹಾನಗರ ಪಾಲಿಕೆ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ನಮ್ಮ ವಕೀಲರ ಸಂಘದ ಅಧ್ಯಕ್ಷರು GR Raghavendra ಸ್ವಾಮಿ ಅವರು ಬಂದರು, ಅವ್ರ ವೇದಿಕೆಗೆ ಬರಬೇಕಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ. ನಾವು ಮತ್ತೆ ನಮ್ಮ ವಕೀಲರ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತೆ ಎಲ್ಲ ವಕೀಲರು ಸೇರ್ಕೊಂಡು ಮಾಡುವಂತಹ ಎರಡು ಕೆಲಸಗಳು ಅಂತ ಹೇಳಿದ್ರೆ, ಮೊದಲನೇದು ಜನರಲ್ಲಿ ಅರಿವು ಮೂಡಿಸೋದು. ಅಲ್ಲಿ ಅರಿವು ಮೂಡಿದ್ರೆ ಬಹುತೇಕ ಜನರು ನ್ಯಾಯಾಲಯಕ್ಕೆ ಆರೋಪಿಗಳಾಗಿ ಬರುವುದು ಕಡಿವಾಣ ಆಗುತ್ತೆ. ಎರಡನೇದು ಬಂದಂಥವರಿಗೆ ಸರಿಯಾಗಿ ಮಾರ್ಗದರ್ಶನ ಮಾಡಿ ನೆರವನ್ನು ನೀಡುವಂಥದ್ದು. ಅಂತಹ ಒಂದು ಕಾರ್ಯವನ್ನ ವಕೀಲರ ಸಂಘ ಮತ್ತು ನಮ್ಮ ಪ್ರಾಧಿಕಾರ ಕೂಡ ಮಾಡ್ತಾ ಇದೆ. ಅದರ ಅಂಗವಾಗಿ ಈ ಮಕ್ಕಳು ಮಾಡುವಂಥ ನಾಟಕ ನೋಡಿದರೆ ಬಹುಶಃ ನಮ್ಮ ಮುಂದಿನ ಚಟುವಟಿಕೆಗಳಲ್ಲಿ ಈ ಮಕ್ಕಳನ್ನ ನಾವು ಬಳಸ್ಕೊಂಡು ಹೆಚ್ಚಿನ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ನಮ್ಮ DVS ಕಾಲೇಜಿನ ಪ್ರಾಂಶುಪಾಲರು ಮತ್ತು ಈ ಒಂದು ತಂಡದ ನಾಯಕರು, ರೂವಾರಿಗಳಂತ ನಮ್ಮ ವಕೀಲರು ಕೂಡ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ಮಕ್ಕಳ ಜೊತೆಗೆ ಇನ್ನು ಹೆಚ್ಚು ಕಾರ್ಯಕ್ರಮ ಮಾಡ್ತೀವಿ ಮೇಡಮ್. ಬಹುಶಃ ತಮ್ಮ ಅಟೆಂಡೆನ್ಸ್ ಸ್ವಲ್ಪ ಎಕ್ಸಾಮ್ಷನ್ ತಾವು ಕೊಡಬೇಕಾಗ್ತದೆ. ಯಾಕೆಂದ್ರೆ ಜನರಿಗೆ ನಾವು ಒಂದು ತಾಸು ನಿಂತು ಮಾತಾಡುವಂತಹ ವಿಷಯವನ್ನ ಅರ್ಧ ಗಂಟೆಯಲ್ಲಿ ಮೂರು ಗಂಭೀರವಾದ ವಿಷಯದ ಬಗ್ಗೆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ನಮ್ಮಲ್ಲಿ ಬಹಳಷ್ಟು ಸಮಸ್ಯೆ ಇದೆ. ಎಸ್ಪೆಷಲಿ ನಮ್ಮಲ್ಲಿ ಶಿವಮೊಗ್ಗ ಪೋಕ್ಸೋ ಕಾಯ್ದೆ ಸಂಬಂಧಪಟ್ಟಂಗೆ ಮೊದಲನೇ ಸ್ಥಾನದಲ್ಲಿದೆ. ಈಗ ನಾವು ನೋಡಿದ್ವಿ, ನಿಮ್ಮ ಮನೆಯಲ್ಲಿ ಮದುವೆ ಆಗ್ತಿದೆಯಾ ಅಂತ ಕೇಳಿದಾಗ ಆ ಡೈಲಾಗ್ ಬಂದಾಗ ಅವ್ರು ಹೇಳ್ತಾರೆ, ಮದುವೆ ಆಗ್ತಾ ಇಲ್ಲ, ಗಂಡು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿ. ನಮ್ಮಲ್ಲಿ ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಆ ವಯಸ್ಸಾಗಿರೋ ಅಜ್ಜಿ ಇನ್ನೇನು ಪ್ರಾಣ ಹೋಗುತ್ತೆ ಅಂತ ಅವ್ರಿಗೆ ಅನ್ನಿಸ್ತಾ ಇರ್ತದೆ, ಅವ್ರು ಹೋಗಲ್ಲ. ಆದ್ರೆ ಅವರು ಮನೆಯಲ್ಲಿ ಒತ್ತಾಯ ಮಾಡಿ, ಇಲ್ಲ ಮಗಳು ಮದುವೆ ಮಾಡ್ಬಿಡು, ಮೊಮ್ಮಗಳು ಮದುವೆ ಮಾಡ್ಬಿಡು ಅಂತ ಹೇಳ್ತಾರೆ. ಅವ್ರಿಗೆ 14-15 ವರ್ಷ, ಕಾನೂನಲ್ಲಿ ಮದುವೆ ಮಾಡ್ಲಿಕ್ಕೆ ಅವಕಾಶ ಇಲ್ಲ ಅಂತ ಎಂಗೇಜ್ಮೆಂಟ್ ಮಾಡ್ತಾರೆ. ಎಂಗೇಜ್ಮೆಂಟ್ ಮಾಡಿದಾಗ ಹುಡುಗ ಹುಡುಗಿಗೆ ಪರಿಚಯ ಆಗ್ತದೆ. ಆಮೇಲೆ ಹೆಚ್ಚು ಕಡಿಮೆ ಆದಾಗ 17, 17.5 ವಯಸ್ಸಿಗೆ ಪೋಕ್ಸೋ ಆಗ್ತದೆ. ನಮ್ಮಲ್ಲಿ 17 ವಯಸ್ಸಿನ ವಿದ್ಯಾರ್ಥಿನಿಯರು ಬಹಳಷ್ಟು ಜನ ಮನೆಯಿಂದ ಹೇಳ್ದೆ ಕೇಳದೆ ಹೋಗಿ ಪೋಕ್ಸೋ ಪ್ರಕರಣಗಳಾಗಿ ಬಹಳಷ್ಟು ಗಂಭೀರ ಪರಿಸ್ಥಿತಿ ಆಗಿದೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಶಿವಮೊಗ್ಗ ಇದು ಬಹಳ ವಿಷಾದನೀಯ ಪರಿಸ್ಥಿತಿ. ಅಂದ್ರೆ ಪೋಕ್ಸೋ ಪ್ರಕರಣದಲ್ಲಿ ಈ ರಾಜ್ಯದಲ್ಲೇ ನಾವೇ ನಂಬರ್ 1 ಇದ್ದೀವಿ. ಇದು ನಾವು ತಡೆಗಟ್ಟಬೇಕು ಅಂತ ಹೇಳಿದ್ರೆ ಪ್ರಕರಣ ಆದ್ಮೇಲೆ ಶಿಕ್ಷೆ ಕೊಡೋಕ್ಕಿಂತ ಪ್ರಕರಣ ಆಗದೆ ಇರೋ ಹಾಗೆ ಬರೀ ನಾವು ವಿದ್ಯಾರ್ಥಿನಿಯರಿಗೆ ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳು ಕೂಡ ಹೇಳಬೇಕಾಗಿದೆ. ಹಾಗಾಗಿ ನಾವು ಎಲ್ಲೇ ಕಾಲೇಜಿಗೆ ಹೋದ್ರೂ ಕೂಡ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ನೊಂದ ಮಹಿಳೆ ಆದ್ರೆ, ನೊಂದ ಒಂದು ಬಾಲಕಿ ಆದ್ರೆ, ವಿದ್ಯಾರ್ಥಿಗಳು 21 ವರ್ಷನೇ ಆಗ್ಲಿ, ಅವ್ರಿಗೆ 19 ವರ್ಷನೇ ಆಗ್ಲಿ ಆರೋಪಿ ಸ್ಥಾನಕ್ಕೆ ಬರ್ತಾರೆ. ಅವ್ರ ವಯಸ್ಸಿಗಿಂತ ಹೆಚ್ಚಿನ ಶಿಕ್ಷೆ ಅನುಭವಿಸ್ಲಿಕ್ಕೆ ಅವರಿಗೆ ಅವ್ರು ಮಾಡುವಂಥ ಕೃತ್ಯ ಕಾರಣ ಆಗ್ತದೆ. ಬಹುಶಃ ಇಂಥ ಒಂದು ಸಂದೇಶ ಕೊಟ್ಟರೆ ನಮ್ಮ ಜಿಲ್ಲೆ ಏನೀಗ ಮೊದಲನೇ ಸ್ಥಾನದಲ್ಲಿದೆ, ಬಹುಶಃ ನಮ್ಮಲ್ಲಿ ಯಾವುದು ಪೋಕ್ಸೋ ಪ್ರಕರಣಗಳು ಇಲ್ಲ ಅನ್ನುವಂಥ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿರ್ತದೆ ಅಂತ ನನ್ನ ಒಂದು ನಂಬಿಕೆ. ಅಂಥದ್ರಲ್ಲಿ ತಮ್ಮೆಲ್ಲ ಸಹಕಾರ ಇರಲಿ. ತುಂಬ ಮನೋಜ್ಞವಾಗಿ ನಾಟಕ ಮಾಡುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ನಮ್ಮ ಆವರಣದಲ್ಲಿ ಮಾಡಬೇಕು ಅಂತ ಸಂಕಲ್ಪ ಮಾಡಿದ ಎಲ್ಲರಿಗೂ ನಾನು ವಂದಿಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷ.
ನ್ಯಾಯಾಧೀಶರ ಮಾತನ್ನು ಆಲಿಸಿದ ಮೇಲೆ ಕೆಲವು ಮನೋಜ್ಞವಾದಂತಹ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮತ್ತು ಇಷ್ಟು ಸಾಕಷ್ಟು ಕಕ್ಷಿದಾರರು ಮತ್ತು ಇನ್ನಿತರ ಸೇರಿ ನೋಡಿದ್ರೆ ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ ಮಕ್ಕಳು ಅಂತ ಗೊತ್ತಾಗುತ್ತೆ. ನಮ್ಮ ಪೋಕ್ಸೋ ಸಾಹೇಬರು ಹೇಳಿದ ಪೋಕ್ಸೋ ಕಾಯ್ದೆ ರಿಜಿಸ್ಟರ್ ಆಗೋದ್ರಲ್ಲಿ ನಮ್ಮ ಶಿವಮೊಗ್ಗ ನಂಬರ್ 1 ಅಂತ ಹೇಳಿ, ಅದು ಪರ್ಟಿಕ್ಯುಲರ್ಲಿ ಶಿವಮೊಗ್ಗ ಸಿಟಿ, ಭದ್ರಾವತಿ ತಾಲೂಕು ಮತ್ತು ಶಿಕಾರಿಪುರ ತಾಲೂಕು. ಮೀಟಿಂಗ್ ಕರೆದಾಗ ಮೀಟಿಂಗ್ನಲ್ಲಿ ಅದು ವ್ಯಕ್ತ ಆಗ್ತಾ ಇರುತ್ತೆ. ಇದಕ್ಕೆ ಕಾರಣ ನಾನಾ ರೀತಿಯಾದಂಥ ವಿಚಾರ, ವಿವಿಧ ರೀತಿಯಲ್ಲಿ ಪೋಕ್ಸೋ ರಿಜಿಸ್ಟರ್ ಆಗ್ತಾ ಇದ್ದಾವೆ. ಅದು ಕಮ್ಮಿ ಮಾಡಬೇಕು ಅಂದರೆ ನಮ್ಮ ಸ್ಕೂಲ್ನ ಸುತ್ತಮುತ್ತ ವಾತಾವರಣ ಸರಿಯಾಗಿರಬೇಕು. ಸ್ಕೂಲ್ ಸುತ್ತಮುತ್ತ ಏನಂದರೆ ನಮ್ಮ ಏನು ಶಾಲಾ ಕಾಲೇಜುಗಳಿದ್ದಾವೆ, ಆ ಸಂದರ್ಭದಲ್ಲಿ ಬರುವಂಥ ಮಕ್ಕಳಿಗೆ ಮತ್ತು ಹೋಗುವಂಥ ಮಕ್ಕಳ ಸಮಯದಲ್ಲಿ ಅಬ್ಸರ್ವ್ ಮಾಡಿ ಈ ಕಾರಣ ಇದನ್ನು ತಪ್ಪಿಸ್ಬೋದು ಅಂತ ನನ್ನ ಅನಿಸಿಕೆ. ಸ್ವಲ್ಪ ಮಟ್ಟಿಗಾದ್ರು ತಪ್ಪಿಸ್ಬೋದು ಅಂತೇಳಿ ಇಷ್ಟು ಹೇಳೋಕ್ಕೆ ನನಗೆ ಅವಕಾಶ ಮಾಡಿಕೊಂಡ ನಿಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಇಲ್ಲ, ನನಗೆ ಉತ್ತರ ಗೊತ್ತಾಗಿದೆ.
ಹಾಗೆಯೇ ನಮ್ಮ ಈ ಕಾರ್ಯಕ್ರಮಕ್ಕೆ ಮಂಜುನಾಥ್ ಶೆಟ್ಟಿ ವಕೀಲರು ಸರ್ ಅವರು ಕೂಡ ನಮ್ಮ ರಂಗಭೂಮಿ ಕಲಾವಿದರು, ನಮಗೆ ಹೆಚ್ಚಿನ ಸಹಕಾರವನ್ನು ನೀಡಿದ್ದಾರೆ. ನಮ್ಮ ಕಾಲೇಜಿನ ಪರವಾಗಿ ಸರ್ ಮಾತಾಡ್ತೀರಾ? ಒಂದು ಮಾತು.
ಮಾನ್ಯ ಗೌರವಾನ್ವಿತ ನ್ಯಾಯಾಧೀಶರೇ.
ಸ್ಮೈಲ್ ಮಾಡಿ.
Sir, wait sir.